Kannada ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ಲ ಗುರು. ಈ ಮಾತನ್ನ ನೀವು ಪದೇ ಪದೇ ಕೇಳಿರ್ತೀರಾ. ಬರೀ ಇವಾಗಲ್ಲ, ಕನ್ನಡಕ್ಕೆ ಸಿನಿಮಾ ಬರೋ ಮುಂಚೆನೂ ಇದನ್ನೇ ಹೇಳ್ತಿದ್ರು. But here is a man who proved everybody wrong and started the golden Kannada film industry. Welcome to Cinema Paradiso. Today's episode is about Nagendra Rao, the father of Kannada cinema. ಇಂಡಿಯಾದಲ್ಲಿ ಆಗಾಗಲೇ ಟಾಕಿ ಸಿನಿಮಾಗಳು ಬಂದಿತ್ತು. ಎಲ್ಲರೂ ತಮ್ಮ ತಮ್ಮ ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲಿ ಟಾಕಿ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅವಾಗ ಇಂಡಿಯನ್ ಟಾಕೀಸ್ನ ಗಾಡ್ ಫಾದರ್ ಆದಂಥ ಆರ್ದೇಶಿರ್ ಇರಾನಿ ಅವ್ರ ಹತ್ರ ಅವ್ರ ಅಸೋಸಿಯೇಟ್ ನಾಗೇಂದ್ರ ಅವ್ರು ಹೋಗಿ ಕೇಳ್ತಾರೆ, ಕನ್ನಡದಲ್ಲೂ ಒಂದು ಸ್ಟ್ರೇಟ್ ಟಾಕಿ ಸಿನಿಮಾ ಮಾಡ್ಬೋದಲ್ಲ ಅಂತ. ಕನ್ನಡದಲ್ಲಿ ಮಾರ್ಕೆಟೇ ಇಲ್ಲ, ಅಲ್ಲಿ ಯಾರು ಸಿನಿಮಾ ಮಾಡ್ತಾರೆ ಅಂತ ಇರಾನಿ ಅವರು ಐಡಿಯಾನೇ ರಿಜೆಕ್ಟ್ ಮಾಡ್ಬಿಡ್ತಾರೆ. ಕನ್ನಡಕ್ಕೆ ಸಿನಿಮಾ ತಂದೆ ತರ್ತೀನಿ ಅಂತ ಪಣ ತೊಟ್ಟು ನಾಗೇಂದ್ರ ರಾವ್ ಅವರು ಪ್ರೊಡ್ಯೂಸರಿಂದ ಹಿಡಿದು ರೈಟರ್, ಡೈರೆಕ್ಟರ್ ಹಾಗೂ ಆಕ್ಟರ್ಸ್ವರೆಗೂ ಖುದ್ದಾಗಿ ಇವರೇ ಹುಡುಕಿ ಒಂದು ಟೀಮ್ನ ಕಟ್ತಾರೆ. ಹಿಂಗ್ ಮಾಡಿದಂಥ ಸಿನಿಮಾನೇ Sati Sulochana, Kannada's first ever cinema. 1934ರಲ್ಲಿ release ಆದಂಥ ಈ ಸಿನಿಮಾ ಇಡೀ ಪ್ರಪಂಚಕ್ಕೆ ಕನ್ನಡ ಇಂಡಸ್ಟ್ರಿನ ಪರಿಚಯ ಮಾಡಿಸ್ಕೊಡ್ತು. ಈ ಸಿನಿಮಾದಲ್ಲಿ ನಾಗೇಂದ್ರ ರಾವ್ ಅವರು ರಾವಣ ಪಾತ್ರ ಮಾಡಿದ್ದಲ್ಲದೆ ಮ್ಯೂಸಿಕ್ ಕೂಡ ಕಂಪೋಸ್ ಮಾಡಿದ್ದಾರೆ. ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಹುಟ್ಟಿದ್ದೇ ಹೀಗೆ. ರೀಜನಲ್ ಇಂದ ಹಿಡಿದು ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಗೋಲ್ಡನ್ ಸಿನಿಮಾಗಳನ್ನು ಕೊಟ್ಟಂಥ ಇಂಡಸ್ಟ್ರಿ ನಮ್ಮದು. Wishing you all a happy National Cinema Day, and for more interesting contents like these, follow sheetales.